Bike ಕಳ್ಳತನದ ಶಂಕೆಯ ಮೇಲೆ ಇಬ್ಬರು ಆರೋಪಿಗಳನ್ನು ದಾಂಡೇಲಿ ನಗರ ಠಾಣೆ ಪೊಲೀಸರು ಬಂಧಿಸಿ ಶನಿವಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುವ ಘಟನೆ ನಡೆದಿದೆ. ಶುಕ್ರವಾರ ಸಂಜೆ ದಾಂಡೇಲಿಯಿಂದ ಹಳಿಯಾಳ ಮಾರ್ಗವಾಗಿ ಕಾಗದ ಕಾರ್ಖಾನೆಯ 1 ನಂಬರ್ ಗೇಟ್ ಹತ್ತಿರ ಹೆಲ್ಮೆಟ್ ಧರಿಸದೆ KA 25 EJ 7762 ಸಂಖ್ಯೆಯ ಬೈಕ್ ಹತ್ತಿ ಬಂದ ಆರೋಪಿಗಳನ್ನು ತಪಾಸಣೆಗಾಗಿ ತಡೆದು ನಿಲ್ಲಿಸಿದ ಪಿಎಸ್ಐ ಐಆರ್ ಗಡ್ಡೇಕರ್ ನೇತೃತ್ವದ ಪೊಲೀಸರ ತಂಡ ಬೈಕ್ ದಾಖಲಾತಿ ಕೇಳಿದಾಗ ಸಮರ್ಪಕವಾಗಿ ಉತ್ತರಿಸದೆ ತಡಕಾಡಿದ ಕಾರಣ ಕಳ್ಳತನದ ಬೈಕ್ ಇರಬಹುದೆನ್ನುವ ಸಂದೇಹದ ಅಡಿಯಲ್ಲಿ ಹಳಿಯಾಳ್ ಮೂಲದ ದಾಂಡೇಲಿಯ ಕೋಗಿಲ್ಬಾನ್ ಗ್ರಾಮದ ನಿವಾಸಿ 34ರ ಪ್ರಾಯದ ಶಾನವಾಜ್ ಶಬೀರ್ ಅಹಮದ್ ಬಸಾಪುರ್ ಮತ್ತು ಹಳೆ ದಾಂಡೇಲಿಯ ಕೆನಡಿ ಕ್ರಾಸ್ ಹತ್ತಿರದ ನಿವಾಸಿ 27ರ ಪ್ರಾಯದ ಇರ್ಷಾದ್ ಜಾಫರ್ ಸಾಬ್ ಚೌಧರಿ ಇವರುಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಅಪರಾಧ ವಿಭಾಗದ ಪಿಎಸ್ಐ ಪಿಬಿ ಕೊಣ್ಣೂರ್ ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.